ಓ ತಾಳ್ರಿ, ಇಲ್ಲ ಇದೇನು ಮಾಡ್ತೀವಿ
ರೈತರು ಬೆಳೆದ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗದಿದ್ದರೆ ರಸ್ತೆ ತಿಪ್ಪೆಗೆ ಸುರಿಯುವವರಿದ್ದಾರೆ. ನಿವೃತ್ತ ಅಧಿಕಾರಿಯೊಬ್ಬರು ಮಠ ಹಾಗೂ ಶಾಲೆಯ ಮಕ್ಕಳಿಗೆ ದಾಸೋಹಕ್ಕೆ ಉಚಿತವಾಗಿ ನೀಡಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ನಿವೃತ್ತ ಬೆಸ್ಕಾಂ ಅಧಿಕಾರಿ ಜಿಆರ್ ಚಂದ್ರಶೇಖರಯ್ಯ ಅವರ ಜಮೀನಿನಲ್ಲಿ ಅಡಕೆ ಬೆಳೆಯ ನೆರಳಿಗಾಗಿ ಅಂತರ ಬೆಳೆಯಾಗಿ ನುಗ್ಗೆ ಬೆಳೆ ಬೆಳೆದಿದ್ದು ಅತಿ ಹೆಚ್ಚು ಇಳುವರಿಯೂ ಸಹ ಬಂದಿದ್ದು ಹೆಚ್ಚು ಲಾಭ ನಿರೀಕ್ಷೆಯಲ್ಲಿದ್ದ ನಿವೃತ್ತ ಅಧಿಕಾರಿ ಚಂದ್ರಶೇಖರ್ ಹಾಕಿದ ಬಂಡವಾಳ ಕೈ ಸೇರದೆ ನಷ್ಟ ಅನುಭವಿಸಿದ್ರೂ ಸಹ ತುಮಕೂರು ಶ್ರೀ ಸಿದ್ಧಗಂಗಾ ಮಠದ ವಿದ್ಯಾರ್ಥಿಗಳ ಹಾಗೂ ಗ್ರಾಮದ ಶಾಲೆಯ ಬಿಸಿಯೂಟಕ್ಕೆ ಉಚಿತವಾಗಿ ನೀಡಿದ್ದಾರೆ.
ಏನು ಇಷ್ಟ ಇದು ನೋಡಿ, ಇದು ಇದು ಕೊಂಬೆಗೆ ಒಂದು ಒಂದು ಕೆ ಜಿ ಒಂದೂವರೆ ಕೆ ಜಿ ಬಂದ್ಬಿಡುತ್ತೆ.
ಈ ಬಗ್ಗೆ ನಿವೃತ್ತ ಅಧಿಕಾರಿ ಜಿಆರ್ ಚಂದ್ರಶೇಖರ್ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ನಾವು ಹಾಕಿರೋದು ಮೂಲ ಉದ್ದೇಶ ಅಡಿಕೆ ಗಿಡಕ್ಕೆ ನೆರಳಾಗ್ಲಿ ಅಂತ. ಎಂಟು ಅಡಿಗೆ ಒಂದೊಂದು ಅಡಿಕೆ ಗಿಡ ಇಟ್ಟಿದ್ವಿ ನಾವು. ಸೆಂಟ್ರಲ್ಲಿ ಒಂದೊಂದು ನುಗ್ಗೆ ಗಿಡ ಇಟ್ಟಿದ್ವಿ. ಆ ನುಗ್ಗೆ ಗಿಡ ಇಟ್ಟ ಮೇಲೆ ಇದನ್ನೇನು ಕಾಯಿ ಬಿಟ್ಟಿದೆ. ಈಗ ನಾವು ಉದ್ದೇಶನೇ ನೆರಳಾಗಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಇದು ಸೊಡೆ ಸೊಪ್ಪಾಗಲಿ ಇದಾಗಲಿ. ಈಗ ನುಗ್ಗೆಕಾಯಿ ಮಾರಬೇಕು ಅಂತಂದರೆ ನುಗ್ಗೆಕಾಯಿ ಬಿಟ್ಟಿದೆ, ಇದು ಮಾರಿದರೆ ಬೆಲೆ ಇಲ್ಲ. ಇದನ್ನ ಕೀಳೋದಕ್ಕೂ ಸಮೇತವಾಗಿ ಕಿತ್ತು ಟ್ರಾನ್ಸ್ಪೋರ್ಟೇಷನ್ ಎತ್ತೋದು ಇಳಿಸೋದು ಈಗ ಹದಿನೆಂಟು ರೂಪಾಯಿ ಇಲ್ಲ ಹದಿನೇಳು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ಹೀಗಾಗಿ ಇದನ್ನ ಏನು ಇದು ಬೆಳೆ ರೈತರಿಗೆ ಇದು ಕಮರ್ಷಿಯಲ್ ಕ್ರಾಪ್ ಆಗಿ ಕಾಣಿಸೋದಿಲ್ಲ ಇದು. ಮತ್ತೆ ಇನ್ನೇನು ಹೇಳ್ಬೇಕು, ಇಲ್ಲ ಇದ್ರ ಬೀಜನ ಈ ಥರ ನುಗ್ಗೆಕಾಯಿ ಬಿಟ್ಟಿದೆಯಲ್ಲ ಇದು ಇದು ಬೀಜ ನಾವು ಬಾಗಲಕೋಟೆ ರಿಸರ್ಚ್ ಸೆಂಟರಿಂದಲೇ ತರಿಸಿದ್ವಿ.
ಅಷ್ಟೇ. ಈಗ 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 ರೇಟ್ ಇಲ್ಲ ಅಂತಲ್ಲ. ಹಾಂ,
ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ಅಲ್ಲೊಬ್ಬರು ಪ್ರೊಫೆಸರ್ ಅಂತಿದ್ದಾರೆ, ಅವ್ರಿಗೆ ನಾವು ಫೋನ್ ಮಾಡಿ ಅವ್ರ ಕಡೆಯಿಂದಲೇ ಬೀಜ ತರಿಸಿದ್ವಿ. ಚೆನ್ನಾಗೇನಾಗಿ ಫಸ್ಟ್ ಬಿಟ್ಟಿದೆ, ಚೆನ್ನಾಗಿ ಫಸ್ಟ್ ಬಿಟ್ಟಿದೆ. ಬೆಳೆ ನುಗ್ಗೆ ಚೆನ್ನಾಗಿದೆ, ಆಮೇಲೆ ರುಚಿಯಾಗಿದೆ. ಏನಂದ್ರೆ ಈಗ ಬೆಳೆ ಇಲ್ಲದ್ದು ಅಲ್ಲ, ಬೆಲೆ ರೇಟ್ ಇಲ್ಲದ್ದು ರೈತರಿಗೆ ಏನು ಇದು ಸಹಾಯ ಆಗಲ್ಲ.
ರೇಟ್ ಈಗ ಎಷ್ಟು ಕ್ವಿಂಟಲ್ ಬೆಳೆದು?
ಈಗ ಆಲ್ರೆಡಿ ಒಂದು ಹದಿನೈದು ಕ್ವಿಂಟಲ್ ಮಾರಿದ್ವಿ.
ಹಾಂ ಹಾಂ, ಅದ್ರ ಹಾಗಾದ್ರೆ ಲಾಭ ಏನು ನಿರೀಕ್ಷೆ? ಹಾಂ, ಎಂಥದ್ದಿಲ್ಲ.
ಎಂಥದ್ದು ಲಾಭ ಏನಿಲ್ಲ. ಈಗ ಎರಡು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಆದರೆ ಇಲ್ಲಿ ಬಿಡ್ಸಕ್ಕೆ ಐನೂರು ರೂಪಾಯಿ ಕೊಡಬೇಕು, ಅವನಿಗೆ ಊಟ ತಿಂಡಿ ಎಲ್ಲ ಕೊಡಿಸಿ ನಮಗೆ ಅವನಿಗೆ ಏಳ್ನೂರು ರೂಪಾಯಿ ಪರ್ ಡೇ ಒಬ್ಬ ಮನುಷ್ಯನ ಬೀಳುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನು ಚಳ್ಳಕೆರೆಗೆ, ಮತ್ತು ಅಲ್ಲಿಂದ ತುಮಕೂರಿಗೆ
ಹ್ಞೂ ಹ್ಞೂ ಮಾರ್ಕೆಟಲ್ಲಿ ಸೇರಿದ ಮಾರ್ಕೆಟು.
ಮಾರ್ಕೆಟ್ಗೆಲ್ಲ ಅಲ್ಲಿ ಮಾರ್ಕೆಟ್ ಮತ್ತೆ ಅಲ್ಲಿ ಇಳಿಸ್ಬೇಕು, ಮತ್ತೆ ಅಲ್ಲಿ ಆಟ ಮಾಡಬೇಕು.
ಹ್ಞೂ ಹಾಂ ಹ್ಞೂ ಹ್ಞೂ
ಅದಕ್ಕೆ ನಾವು ಇಲ್ಲಿ ಸ್ಕೂಲ್ಗೆ ಬಿಸಿ ಊಟಕ್ಕೆಲ್ಲ ಕೊಟ್ಬಿಡ್ತೀವಿ, ಆಮೇಲೆ ಸಿದ್ಧಗಂಗಾ ಮಠಕ್ಕೆ ಕೊಟ್ಬಿಡ್ತೀವಿ.
ಹಾಂ ಹಾಂ, ಬಿಸಿ ಊಟ. ಹ್ಞೂ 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 ಬಿಸಿ ಊಟ.
ಅಲ್ಲಿ ಮಕ್ಳಿಗೇನ ಇದಾಗುತ್ತೆ ಅಂತ ಅಂದ್ಬಿಟ್ಟು.
ಹ್ಞೂ, ಸರಿ ಸರಿ, ಓಕೆ. ನಿಮ್ಮ ಹೆಸರು ಸರ್?
ನಾನು ಚಂದ್ರಶೇಖರ್,
ನಿವೃತ್ತ ಅಧಿಕಾರಿ ಅಲ್ಲ?
ಹಾಂ, ನಿವೃತ್ತ ಕೆ ಬಿ ಅಧಿಕಾರಿಗಳು ಅಂತ ಹಾಕ್ಬಿಡಿ.